ಈ ಕಡೆ ಹೋಗ್ತಕ್ಕಂತ ಶೈಕ್ಷಣಿಕ ಪ್ರವಾಸ ಹೋಗಿರ್ಬೋದು, ಇಲ್ಲ ಧಾರ್ಮಿಕ ಯಾವ್ದೋ ಒಂದು ಯಾತ್ರಾ ಸ್ಥಳಕ್ಕೆ ಹೋಗ್ತಾ ಇದ್ರಂದ್ರೆ ಈ ಕ್ಷೇತ್ರ ನೋಡಿದ್ರೆ ಸಾಕು, ಅವರು ಕಂಪಲ್ಸರಿ ಒಳಗಡೆ ಬಂದು ಹೋಗೇ ಹೋಗ್ತಾರೆ. ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಆಗತಕ್ಕಂತ ಯಾವುದೇ ಕಾರ್ಯಕ್ರಮಗಳಿಗೆ ಶುಲ್ಕ ಇಲ್ಲ, ಉಚಿತವಾಗಿ ಅವರು ದಿನಾಂಕ ಯಾವ್ದು ನಿಗದಿ ಮಾಡಿಕೊಂಡಿರ್ತಾರೆ ಅದು ಬಂದು ಪೂಜ್ಯರಿಗೆ ತಿಳಿಸಿದ್ರೆ ಸಾಕು, ಆ ಯಾವುದೇ ತಂಟೆ ತಕರಾರು ಇಲ್ಲದೆ ಅನುಮತಿ ಕೊಡ್ತಾರೆ ಅವರು.
ಇಲ್ಲಿ ಇಲ್ಲಿ ಒಳಗೆ ಇಲ್ಲಿ ಟೆಂಪಲ್ ಅದ.
ಇದು ಮಠ ಮಠದ ಆಶ್ರಮ. ಇಲ್ಲಿ ಪೂಜ್ಯರು ಮತ್ತು ಬಂದಿರತಕ್ಕಂತ ಇರ್ತಕ್ಕಂತ ಭಕ್ತರಿಗೆ ಕೂಡ ವ್ಯವಸ್ಥೆ ಇದೆ. ಈ ಮಠದ ಆವರಣಕ್ಕೆ ಯಾವ ಏನೋ ಒಂದು ಕಾರಣಗಳಿಂದಾಗಿರ್ಬೋದು, ಇಲ್ಲ ಮಠಕ್ಕೆ ಉದ್ದೇಶಪೂರ್ವಕವಾಗಿ ಬಂದವರಾಗಿರ್ಬೋದು, ರಾತ್ರಿ ಕೂಡ ಬಂದರು ಇರ್ಲಿಕ್ಕೆ ವ್ಯವಸ್ಥೆ ಇದೆ ಎಲ್ಲ ಕಡೆಗಿನವ್ರಿಗೆ. ಇದು ಒಂದು ಪೂಜ್ಯರು ಇರ್ತಕ್ಕಂತ ಆಶ್ರಮ.
ಇಲ್ಲಿ ಭೋಜಲಿಂಗೇಶ್ವರ.
ಇದು ಭೋಜಲಿಂಗೇಶ್ವರ ಮೂರ್ತಿ. ಇದು ನಾವು ಕಳೆದ ಇಪ್ಪತ್ತೈದನೇ ವರ್ಷದ ಏನು ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಆ ಬೆಳ್ಳಿ ಮಹೋತ್ಸವದಲ್ಲಿ ಇಡೀ ಸೇಡಂ ತಾಲೂಕಿನ ನೂರ ಹನ್ನೊಂದು ಹಳ್ಳಿಗಳು ಪ್ರವಾಸ ಆಯಿತು. ಈ ಭೋಜಲಿಂಗ ಭೋಜಲಿಂಗೇಶ್ವರ ಮೂರ್ತಿಯನ್ನು ನಾವು ಇಡೀ ತಾಲೂಕಿನಾದ್ಯಂತ ರಥೋತ್ಸವ ಮೂಲಕ ಭೋಜಲಿಂಗೇಶ್ವರ ಒಂದು ಸಂದೇಶಗಳನ್ನು ಸಾರಿದ್ವಿ. ಮೂರ್ತಿ ನೋ ಇದು ಮೂರ್ತಿಯ ಕೆಲಸದ ಹಿಂದೆಯೂ ಕೂಡ ಒಂದು ಸಣ್ಣ ಚರಿತ್ರೆ ಇದೆ. ಯಾಕಂತಂದ್ರೆ ಆ ಇಲ್ಲಿಗೆ ಬಂದಿರತಕ್ಕಂತ ಒಬ್ಬ ಹುಡುಗ ಇಲ್ಲಿಗೆ ಬಂದಿರತಕ್ಕಂತ ಒಬ್ಬ ಹುಡುಗ ಅವನು ಎಲ್ಲೋ ಒಂದು ಜೀವನ ನನ್ನ ಜೀವನನೇ ಮುಗಿದು ಹೋಯಿತು ಅನ್ನತಕ್ಕಂಥ ಹತಾಶ ಭಾವನೆಯಲ್ಲಿ ಇದ್ದವನು ಮತ್ತೆ ಪುನರ್ಜನ್ಮ ಪಡೆದುಕೊಂಡು ಅವನು ಎಲ್ಲೋ ಒಂದು ಕಡೆಗೆ ತನ್ನದೇ ಆಗಿರ್ತಕ್ಕಂಥ ಉನ್ನತ ಸ್ಥಾನ ಪಡೆದುಕೊಂಡು ಅವನು ಆ ಕಲಾಕೃತಿಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಹೆಸರು ಮಾಡಿರ್ತಕ್ಕಂಥವನು ನ ಬಸವರಾಜ್ ಅಂದರ್ಕಿ ಅಂತೇಳಿ ಈ ಒಂದು ಮೂರ್ತಿಯ ತಯಾರು ಮಾಡಿರ್ತಕ್ಕಂಥವನು. ಅವನ್ನ ಈಗಲೂ ಕೂಡ ಸ್ಮರಿಸ್ತಾನೆ. ಅವರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈಗ, ಬಸವರಾಜ್ ಅಂತೇಳಿ. ಆ ಒಳ್ಳೆ ಕಲಾವಿದ. ಈ ಮಠದಲ್ಲಿ ಇದ್ದುಕೊಂಡು ಪುನರ್ಜನ್ಮ ಪಡೆದಿದ್ದೀನಿ ನಾನು ಅಂತೇಳಿ ಈಗಲೂ ಸ್ಮರಣೆ ಮಾಡ್ತಾರೆ. ನನ್ನ ಪುನರ್ಜನ್ಮದ ಒಂದು ಕಾಣಿಕೆನೆ ನಾನು ಪೂಜ್ಯರ ಒಂದು ಮೂರ್ತಿ ಮಾಡಿ ಕೊಡ್ತೀನಿ ಅಂತೇಳಿ ಒಂದು ಸಂಕಲ್ಪದ ಮೇಲೆ ಮಾಡಿಕೊಟ್ಟಿರ್ತಾನೆ ಅವನು.
ತುಂಬಾ ಚೆನ್ನಾಗಿದೆ ಸರ್.
ಒಂದು ಅದ್ಭುತವಾದಂತ ರಚನೆ. ಭೋಜಲಿಂಗೇಶ್ವರನ ಆ ತನ್ನ ಮನದಲ್ಲಿ ಹೆಂಗ್ ಮೂಡಿದ, ಅವನ ಮನದಲ್ಲಿ ಅವನ ಹೃದಯದಲ್ಲಿ ಅದು ಭೋಜಲಿಂಗೇಶ್ವರ ಚಿತ್ರ ಹೆಂಗದ ಅದೇ ಪ್ರಕಾರನೇ ಇಳಿಸ್ಬಿಟ್ಟದ ನಾವು.
ಕುತ್ಕೊಂಡ್ಬಿಟ್ಟಾರಪ್ಪ.
ಹ್ಮ್ ಕೆಲಸನೂ ಪೂರ್ತಿ ಮಾಡಿ ಎಲ್ಲೋ ಒಂದ್ ಕಡೆಗೆ ಅವನಿಗೂ ಕೂಡ ಆತ್ಮತೃಪ್ತಿ ಆಗ್ಯದ ಅಂತ ಹೇಳ್ಬೋದು. ಇದು ಪೂಜ್ಯರು ಇರ್ತಕ್ಕಂತ ಒಂದು ವಿಶ್ರಾಂತಿ ಕೋಣೆ. ಇದು ವೆಂಕಟೇಶ್ವರರ ಒಂದು ಫೋಟೋ ಇದೆ. ಆ ಇದು ತಿರುಪತಿಯಲ್ಲಿ ಇರ್ತಕ್ಕಂಥ ವೆಂಕಟೇಶ್ವರರು ನಮ್ಮ ಮಠದಿಂದ ಹೋಗಿರ್ತಕ್ಕಂಥ ಭಕ್ತರು ಆ ಅಲ್ಲಿಂದ ಕಾಣಿಕೆ ತಂದು ಇಲ್ಲಿ ಇಟ್ಟಿರ್ತಕ್ಕಂಥದ್ದು ಇದು. ಅವರು ಭಕ್ತರೇ ಬಂದು ಇದನ್ನ ಕೊಟ್ಟಿರೋದ್ರಿಂದ ಪೂಜ್ಯರು ಇಲ್ಲಿ ಇದನ್ನ ವ್ಯವಸ್ಥಿತವಾಗಿ ಸ್ಥಾಪನೆ ಮಾಡಿದ್ದಾರೆ.
ಇದು ಪೂಜ್ಯರ ಒಂದು ಪ್ರಸಾದದ ವ್ಯವಸ್ಥೆ. ಇಲ್ಲಿ ಬಂದಿರತಕ್ಕಂಥ ಭಕ್ತರು ಪೂಜ್ಯರಿಗಾಗಿ ವ್ಯವಸ್ಥೆ ಮಾಡ್ತಾರೆ. ಇನ್ನು ಕೆಲವೊಮ್ಮೆ ಯಾರ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಸ್ವಾಮೀಜಿಗಳಿಗೆ ಆಗಿರ್ಬೋದು, ಇಲ್ಲಿ ಹೆಂಗದ ಅಂತಂದ್ರೆ ಅವ್ರಿಗೆಲ್ಲ ನಮ್ಮ ಭಾಗದ ಎಲ್ಲಾ ಸ್ವಾಮೀಜಿಗಳಿಗೂ ಒಂದು ಇದೊಂದು ಪ್ರವಾಸಿ ತಾಣನೇ ಅಂತ ಹೇಳ್ಬೋದು. ಅವ್ರಿಗೆ ವಿಸಿಟ್ ಕೊಡ್ಲಿಕ್ಕೆ ಈ ಇಲ್ಲಿಂದ ಹೋಗ್ತಕ್ಕಂಥ ಎಲ್ರು ಆ ಒಳಗಡೆ ಬಂದು ಇಲ್ಲಿ ಬಂದು ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ತಾರೆ.
ಹೌದು.
ಅವರು ಕೆಲವಷ್ಟು ಟೈಮ್ ಕೂಡ ವಿಶ್ರಾಂತಿ ಮಾಡ್ಕೊಳ್ಳಿಕ್ಕೂ ಕೂಡ ಈ ಮಠದಲ್ಲಿ ವ್ಯವಸ್ಥೆ ಇದೆ.
ಏನ್ ಮಾಡೋದು?
ಇದು ಬಂದಿರತಕ್ಕಂಥ ಭಕ್ತರು ಇರ್ಲಿಕ್ಕೆ ಆಶ್ರಮ ಇದು.
ಹಾ ಹಾ.
ಆ, ಬ ಇಲ್ಲಿ ಎಲ್ಲರೂ ಕೂತ್ಕೊಳ್ಬೋದು, ಮಲ್ಕೊಲಿಕ್ಕೆ ವ್ಯವಸ್ಥೆ ಐತಿ. ಬಂದಿರತಕ್ಕಂಥ ಎಲ್ಲಾ ಭಕ್ತರಿಗೆ ಏಕಕಾಲಕ್ಕೆ ಐದ್ನೂರು ಜನ ಇದರಲ್ಲಿ ಮಲ್ಕೊಳ್ಬೋದು ಬಂದಿರತಕ್ಕಂಥ ಭಕ್ತರು. ಇದು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಗದ್ದಿಗೆ ಐತಲ್ಲ, ಈ ಗದ್ದಿಗೆ ಪೂಜ್ಯರು ಇದ್ರ ಮೇಲೆ ನಮ್ಮ ಒಂದು ಮಠದ ವಿಶೇಷ, ಆ ಪೂಜ್ಯರು ಈ ಒಂದು ಗದ್ದಿಗೆಯ ಮೇಲೆ ಕುಳಿತುಕೊಂಡು ಹೇಳಿಕೆ ಮಾಡ್ತಾರೆ. ಆ ವಾರದ ಸೋಮವಾರ ಮತ್ತು ಆ ರವಿವಾರ, ಆ ಗುರುವಾರ, ವರ್ಷದಲ್ಲಿ ಬರ್ತಕ್ಕಂಥ ಎಲ್ಲ ಗುರುವಾರ ಮತ್ತು ರವಿವಾರ ಅಲ್ಲದೆ ಆ ವಿಶೇಷ ದಿನಗಳಾದ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಆ, ಪೂರ್ತಿ ಪ್ರಮಾಣದಲ್ಲಿ ಬಂದಿರತಕ್ಕಂಥ ಎಲ್ಲಾ ಭಕ್ತರ ಒಂದು ದೋಷಗಳನ್ನು ಕಳೆಯುವ ಸಲುವಾಗಿ ಪೂಜ್ಯರು ಇಲ್ಲಿ ಕೂತ್ಕೊಂಡು ಆ, ಅವರಿಗೆ ಹೇಳಿಕೆಯನ್ನು ಮಾಡ್ತಾರ.
ಇಲ್ಲಿ ಇಲ್ಲಿ ಭೋಜಲಿಂಗೇಶ್ವರ ಚಿತ್ರ.
ಇದು ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಎಲ್ಲ ಭೋಜಲಿಂಗೇಶ್ವರರ ಭಾವಚಿತ್ರಗಳು. ಅವರ ಒಂದು ಇಲ್ಲೇನು ಸತ್ಯ ದರ್ಶನ ನಾವು ನೋಡ್ಬೋದು.
ಹಾ.
ಭೋಜಲಿಂಗೇಶ್ವರ ವಿವಿಧ ಅವತಾರಗಳಲ್ಲಿ ನಮಗ ಕಾಣಿಸ್ತಾರೆ.
ನಾವು ರೆಗ್ಯುಲರ್ ಆಗಿ ಒಂದು ನಿಂತಿದ್ದ ಫೋಟೋ ಒಂದೇ ನೋಡ್ತೀವಿ.
ಅದು ಮೊದಲನೇ ಫೋಟೋ ಇರುವುದರಿಂದ ಅದರ ಮೂಲ ಚಿತ್ರ ಅಲ್ಲಿದೆ.
ಹೌದು.
ಅದರ ಮೂಲ ಚಿತ್ರ ಭೋಜಲಿಂಗೇಶ್ವರ ಮೂಲ ಚಿತ್ರನೇ ನಾವು ಹೆಚ್ಚು ಕಡಿಮೆ ಜಾಸ್ತಿನ ಬಳಸ್ತಾ ಇದೀವಿ, ಎಲ್ಲ ಕಡೆಗೆ ಉಪಯೋಗಿಸ್ತಾ ಇದೀವಿ. ಅದು ಕೆಲವೊಬ್ಬರು ಕಲಾಕಾರರ ಒಂದು ಕಲ್ಪನೆಯಲ್ಲಿ ವಿವಿಧ ರೂಪಗಳನ್ನು ತಾಳಿದೆ ಅಂತ ಹೇಳ್ಬೋದು ನಾವು.
ಚಿತ್ರನೇ.
ಇದು ಭೋಜಲಿಂಗೇಶ್ವರ ಮೂಲ ಚಿತ್ರವನ್ನೇ ಕಲಾವಿದರು ತಮ್ಮ ಕೈ ಚಳಕದಲ್ಲಿ ಈ ಒಂದು ಇವರು ಶರಣ ಬಸವ ಅಂತೇಳಿ ಒಬ್ಬರು ಆರ್ಟಿಸ್ಟ್ ಇಳಿಸಿರ್ತಕ್ಕಂಥದ್ದು.
ಯಾರು ಸರ್ ಕಲಾ ಕಲಾವಿದರು?
ಒಳ್ಳೆಯ ಚಿತ್ರ ರಚನೆಯಾಗಿದೆ ಅವರು. ಇದನ್ನು ಸುಮಾರು ವರ್ಷಗಳಿಂದ ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಈ ಚಿತ್ರಗಳು ಒಳ್ಳೆಯ ಒಂದು ಭೋಜಲಿಂಗೇಶ್ವರ ಒಂದು ನಮ್ಮ ದರ್ಶನ ಕೂಡ ನಮ್ಗೆ ಮಾಡಿಸ್ತದ.
ಶಿವಕುಮಾರ್ ಸ್ವಾಮಿಗಳು.
ಇಲ್ಲಿ ಶಿವಕುಮಾರ ಸ್ವಾಮೀಜಿಗಳು ಅವ್ರ ಬಗ್ಗೆ ಏನ್ ಮಾತಾಡುವಂಗೆ ಇಲ್ಲ ಅಂತ.
ಹಾ. ಹೌದು.
ಯಾಕಂದ್ರೆ ಕರ್ನಾಟಕದಲ್ಲಿ ಒಂದು ಶರಣ ಒಂದು ಶರಣ ಪರಂಪರೆಗೆ ಒಂದು ಮಹತ್ವವನ್ನು ತಂದು ಕೊಟ್ಟಿರ್ತಕ್ಕಂಥವ್ರು.
ಈ ಮಾತಾ ಮಾಣಿಕೇಶ್ವರಿ ಅಮ್ಮನವರು. ಇದು ಯಾಕಂತ ಇಲ್ಲಿ ನಮ್ಮ ಜಾತ್ರಾ ಒಂದು ಕಾರ್ಯಕ್ರಮದಲ್ಲಿಯೂ ಕೂಡ ಮಾತಾ ಮಾಣಿಕೇಶ್ವರಿ ಚರಿತ್ರೆನೂ ಒಂದು ದಿನದ ಒಂದು ಎಲ್ಲ ಜನರಿಗೆ ತಿಳಿಬಡಿಸತಕ್ಕಂಥದ್ದು ಒಂದು ಮಾತಾ ಮಾಣಿಕೇಶ್ವರಿ ಚರಿತ್ರೆ ಕೂಡ ಒಂದು ದಿನದ ಮಟ್ಟಿಗೆ ಇಟ್ಟುಕೊಂಡಿದ್ವಿ. ಪೂಜ್ಯರು, ಮಠದ ಪೂಜ್ಯರು ದಿನನಿತ್ಯ ಪೂಜೆ ಮಾಡಿಕೊಳ್ಳತಕ್ಕಂಥ ಕೋಣೆ ಇದಾಗಿದ್ದು,
ಪೂಜಾ ಪೂಜಾ ರೂಮ್.
ಆ ಇದು ಪೂಜ್ಯರು ದಿನನಿತ್ಯ ಪೂಜೆ ಮಾಡ್ಕೊಳ್ತಕ್ಕಂಥ ಸ್ಥಳ ಇದಾಗಿದ್ದು, ತಮ್ಮ ಪ್ರಾರ್ಥನೆ ಪೂಜೆ ಇದರಲ್ಲಿ ಎಲ್ಲ ನಡೀತಾ ಇರ್ತಾವ.
ಪಲ್ಲಕ್ಕಿ.
ಪಲ್ಲಕ್ಕಿ ಈಗಾಗ್ಲೇ ಇದನ್ನ ಇದೇ ತಿಂಗಳ ಈಗ ಪಲ್ಲಕ್ಕಿ ಉತ್ಸವ ಕೂಡ ಇದೆ. ಅವತ್ತಿನ ದಿವಸ ಇದನ್ನ ತೆಗೆದುಕೊಂಡು ಇದಕ್ಕೆ ಆದಂತ ಒಂದು ಶೃಂಗಾರ ಮಾಡಿಕೊಂಡು ಪಲ್ಲಕ್ಕಿ ಮಹೋತ್ಸವ ನಡೀತದ. ಇದು ಮಾಮೂಲಿಯಾಗಿ ದರ್ಗನೆ ಅಂತೂ ಹೇಳ್ಬೋದು. ಇಲ್ಲಿ ನೀವು ಕಾಣಿಸ್ತಾ ಇರ್ ನೋಡ್ತಾ ಇರ್ತಕ್ಕಂಥ ಎಲ್ಲಾ ಫೋಟೋಗಳನ್ನು ಇಲ್ಲಿ ಕಾಣಿಸ್ತಾ ಇದ್ದಾವೆ. ಹಲವಾರು ಶರಣರು, ಸತ್ಪುರುಷರು, ಸಂತರು, ಮಹಂತರ ಫೋಟೋಗಳನ್ನು ನಾವು ನೋಡ್ಬೋದು. ಈ ಎಲ್ಲಾ ಫೋಟೋಗಳ ವಿಶೇಷ ಏನಂತಂದ್ರೆ, ನಾವು ಮಠದಲ್ಲಿ ಪ್ರತಿ ವರ್ಷ ಏನು ಚರಿತ್ರೆ ಹೇಳ್ತೀವಲ್ಲ, ಆ ಎಲ್ಲಾ ಶರಣರ ಚರಿತ್ರೆಯ ಫೋಟೋಗಳು ಇಲ್ಲಿ ಇದಾವೆ. ಅವರ ಭಾವಚಿತ್ರಗಳನ್ನು ನಾವು ನೋಡ್ಬೋದು.
ಒಂದೊಂದು ವರ್ಷ.
ಯಾ ಮುಗಳಕೋಡದ ಯಲ್ಲಾಲಿಂಗ ಮಹಾರಾಜರು ಪ್ರವಚನವು ಕೂಡ ಮಠದಲ್ಲಿ ನಡೆದಿದೆ, ಅವರ ಚರಿತ್ರೆ ಆಗಿದೆ. ತಿಂತಣಿ ಮೌನೇಶ್ವರ ಚರಿತ್ರೆ ಆಗಿದೆ. ಆ ನ ನವಲಗುಂದ ನಾಗಲಿಂಗಜ್ಜಿಯವರು ಚರಿತ್ರೆ ಕೂಡ ಈ ಮಠದಲ್ಲಿ ಆಗಿದೆ. ಎಲ್ಲ ಚರಿತ್ರೆಯ ಚರಿತ್ರ ನಾಯಕರು ಇವರೆಲ್ಲ. ಇದು ಗದ್ದಿಗೆ ಭೋಜಲಿಂಗೇಶ್ವರರ ಒಂದು, ನಾವೇನು ಈಗ ನಿರಂತರವಾಗಿ ಈ ಒಂದು ಮಠದ ಅಧಿದೇವರು ಅಂತ ನಾವು ಕರಿತೀವಿ ಭೋಜಲಿಂಗೇಶ್ವರರು. ಮಹೋತ್ಸವ ಆಗಿರ್ಬೋದು, ಇನ್ನಿತರ ಕಾರ್ಯಕ್ರಮಗಳಿಗೆ ಇರ್ತಕ್ಕಂಥ ಒಂದು ಇದೊಂದು ಶಾಶ್ವತ ಬೃಹತ್ ವೇದಿಕೆ. ಇದು ಶಾಶ್ವತ ಬೃಹತ್ ವೇದಿಕೆ.
ಶಾಶ್ವತ.
ಇಲ್ಲಿ ಮದುವೆಗಳನ್ನು ಆಗ್ತಾವ, ಮದುವೆಗಳನ್ನು ನಡೀತಾ ಇರ್ತಾವ. ಚಿಕ್ಕ ಪುಟ್ಟ ನಾಮಕರಣ ಸಮಾರಂಭ ಆಗಿರ್ಬೋದು, ಜವಳ ಕಾರ್ಯಕ್ರಮ ಆಗಿರ್ಬೋದು, ಆ ಮದುವೆ ನಿಶ್ಚಿತಾರ್ಥಗಳಾಗಿರ್ಬೋದು. ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ಆಗತಕ್ಕಂತ ಯಾವುದೇ ಕಾರ್ಯಕ್ರಮಗಳಿಗೆ ಶುಲ್ಕ ಇಲ್ಲ. ಕಾರ್ಯಕ್ರಮಗಳಿಗೆ ಯಾವುದಕ್ಕೂ ಶುಲ್ಕ ಇಲ್ಲ. ಉಚಿತವಾಗಿ ಅವರು ದಿನಾಂಕ ಯಾವ್ದು ನಿಗದಿ ಮಾಡಿಕೊಂಡಿರ್ತಾರೆ ಅದು ಬಂದು ಪೂಜ್ಯರಿಗೆ ತಿಳಿಸಿದ್ರೆ ಸಾಕು, ಆ ಯಾವುದೇ ತಂಟೆ ತಕರಾರು ಇಲ್ಲದೆ ಅನುಮತಿ ಕೊಡ್ತಾರೆ ಅವರು ಮಾಡ್ಕೊಂಡು ಹೋಗ್ಲಿಕ್ಕೆ.
ಅಲ್ಲೇನ್ ಸರ್ ಮೊಲಗಳು ಕಾಣತ್ತಲ್ಲ?
ಪೂಜ್ಯರ ಒಂದು, ನಾನು ಅದಕ್ಕೆ ಮೊದಲೇ ಹೇಳ್ದಾಗೆ, ಪೂಜ್ಯರ ಒಂದು ತಾಯಿ ಹೃದಯ ಅಂತ ನಾವು ಹೇಳಿದ್ವಿ. ತಾಯಿ ಹೃದಯ ಅಂತ ಯಾಕೆ ಹೇಳಿದ್ವಿ ಅಂತಂದ್ರೆ, ಅವರು ಅರವೊಂದು ಪ್ರಾಣಿ ಪಕ್ಷಿಗಳ ಮೇಲೆ ದಯೆ ಉಳ್ತಕ್ಕಂಥವ್ರು. ಪ್ರಾಣಿ ಪಕ್ಷಿಗಳು ಅಂದ್ರೆ ಅವ್ರು ಅಷ್ಟು ಮಕ್ಕಳಕ್ಕಿಂತ ಹೆಚ್ಚಿಗೆ ನೋಡ್ತಾರೆ ಅವರು. ಆ ಹೆಚ್ಚು ಕಡಿಮೆ ಇಲ್ಲಿ ಮೊಲಗಳಿದಾವೆ. ಮೊಲಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಬಯಲು ವಾತಾವರಣದಲ್ಲಿ ಹೆಂಗ್ ವಾತಾವರಣ ಇರಬೇಕು ಅದೇ ರೀತಿ ಅವಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಈ ಕಡೆ ಹೋಗ್ತಕ್ಕಂತ ಶೈಕ್ಷಣಿಕ ಪ್ರವಾಸ ಹೋಗಿರ್ಬೋದು, ಇಲ್ಲ ಧಾರ್ಮಿಕ ಯಾವ್ದೋ ಒಂದು ಯಾತ್ರಾ ಸ್ಥಳಕ್ಕೆ ಹೋಗ್ತಾ ಇದ್ರಂದ್ರೆ ಈ ಕ್ಷೇತ್ರ ನೋಡಿದ್ರೆ ಸಾಕು, ಅವರು ಕಂಪಲ್ಸರಿ ಒಳಗಡೆ ಬಂದು ಹೋಗೇ ಹೋಗ್ತಾರೆ. ಇಲ್ಲಿ ಬಂದು ಪ್ರಸಾದ ಮಾಡ್ಕೊಂಡು ಇಲ್ಲ ವಿಶ್ರಾಂತಿ ಮಾಡ್ಕೊಂಡು ಹೋಗ್ತಕ್ಕಂತ ವ್ಯವಸ್ಥೆ ಇದೆ. ಪ್ರವಾಸಕ್ಕೆ ಹೋಗ್ತಕ್ಕಂತ ಮಕ್ಕಳಿಗಂತೂ ಇದು ಒಂಥರ ಸಣ್ಣದ ಒಂದು ಮಿನಿ ಟೂರ್ ತರ ಆಗ್ತದೆ. ಇದು ನೋಡಿದ್ರೆ ಇದು ನೋಡಿದ್ರೆ ಒಂಥರ ಖುಷಿ ಆಗ್ತದೆ ಹುಡುಗರು ನೋಡ್ ಚಿಕ್ಕ ಮಕ್ಕಳಂತೂ ಪೂರ್ತಿ ಬಹಳ ಇಂಟ್ರೆಸ್ಟ್ ನಿಂದ ಮನಸ್ಸು ಇಚ್ಛೆಲಿ ಖುಷಿನ ಪಡ್ತಕ್ಕಂಥದ್ದು.
ಪಾರಿವಾಳಗಳೆಲ್ಲ ಕಾಣ್
ಇಲ್ಲಿ ಪಾರಿವಾಳಗಳಿದಾವೆ. ಪಾರಿವಾಳಗಳಿಗೆ ಇದೊಂದು ಕಟಾಂಜನ ಯಾಕೆ ಮಾಡಿಸಿದೀವಿ ಅಂತಂದ್ರೆ, ಇವು ಬೆಕ್ಕುಗಳು ನಾಯಿಗಳು ಸ್ವಲ್ಪ ಅಟ್ಯಾಕ್ ಮಾಡ್ಲಿಕತ್ತು ಅಂದ್ರೆ ಅವಕ್ಕೆ ತೊಂದರೆ ಆಯ್ತು ಅಂದ್ರೆ ಪಾರಿವಾಳ ಒಂದು ಅವಕ್ಕೆ ಭಯ ಜಾಸ್ತಿ. ಒಂದ್ ಕಡೆ ಜಾಗ ಬಿಟ್ಟು ಅಂದ್ರೆ ಮತ್ತೆ ಬರಂಗಿಲ್ಲ ವಾಪಸ್.
ಹಾ.
ಅದಕ್ಕೆ ಅವಕ್ಕೆ ಆಗಿರ್ತಕ್ಕಂಥ ಒಂದು ರಕ್ಷಣೆ ಇರ್ಲಿ ಅಂತೇಳಿ ಒಂದು ಈ ತರ ಒಂದು ಕಟಾಂಜನ ವ್ಯವಸ್ಥೆ ಆಗಿದೆ. ಬಂಧನ ಅಂತಲ್ಲ,
ನವಿಲ್ ಅವಲ್ಲ ಸರ್, ನವಿಲ್.
ಅದು ರಾಷ್ಟ್ರೀಯ ಪಕ್ಷಿ ನವಿಲು ಅಂತ ನಾವು ಕರಿತೀವಿ. ರೈತರು ಹೊಲದಲ್ಲಿ ಸಿಕ್ಕಿರ್ತಕ್ಕಂಥವು ಅವು.
ಹಾ.
ಆ ರೈತರು ಹೊಲದಲ್ಲಿ ಕೆಲಸ ಮಾಡುವಾಗ ಯಾವುದೇ ತೊಂದರೆಗೆ ಸಿಲುಕಿ ಅನಾರೋಗ್ಯಕ್ಕೀಡಾಗಿರ್ತಕ್ಕಂಥ ಪಕ್ಷಿ ರಾಷ್ಟ್ರ ನವಿಲವು.
ಅವಕ್ಕೆ ಬಂದಕ್ಕೆ ಆರೈಕೆ ಮಾಡ್ತಾರೆ.
ಅವು ಅನಾರೋಗ್ಯಕ್ಕೀಡಾದಾಗ ಅವಕ್ಕೆ ಆಗಿರ್ತಕ್ಕಂಥ ಒಂದು ಸೂಕ್ಷ್ಮವಾಗಿ ಇದ್ ಮಾಡಿ ಅವಕ್ಕೆ ಆದಂತ ಒಂದು ಚಿಕಿತ್ಸೆ ಕೊಡಿಸಿ ನಾವು ಇಲ್ಲಿ ಅವಕ್ಕೆ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಮಾಡಿದೀವಿ. ಯಾರು ಅವಕ್ಕೆ ತೊಂದರೆ ಆಗಬಾರ್ದು ಅಂತಾನೆ ಅವಕ್ಕೆ ಒಳಗಡೆ ಹಾಕಿರೋದು.
ಡಾಕ್ಟರ್ ಬರ್ತಾರೆ.
ಇನ್ನೊಂದು, ಯಾವುದೇ ನಾವು ಏನೇ ಚಿಕಿತ್ಸೆ ಮಾಡಿದ್ರು ಕೂಡ ಡಾಕ್ಟರ್ ಸಲಹೆ ಇಲ್ಲದೆ ಟ್ರೀಟ್ಮೆಂಟ್ ಮಾಡಂಗಿಲ್ಲ.
ಹಾ, ಅವ್ರು
ಅವರೇ ಬಂದು ನೇರವಾಗಿಯೇ ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ. ಇದು ನಮ್ಮ ಒಂದು ಮಿನಿ ಗೋಶಾಲೆ.
ಗೋಶಾಲೆ. ಹಾ.
ಇಲ್ಲಿ ಎಲ್ಲಾ ತರದ ವಿವಿಧ ಬಗೆಯ ಹಸುಗಳನ್ನು ನಾವು ನೋಡ್ಬೋದು. ಇದು ಗಿರ್ ಜಾತಿ ಹಸು ಇದು.
ಹೌದು.
ಹಾ, ಅದನ್ನೇ ಇಲ್ಲಿ ನಾವು ಮಠದ ವತಿಯಿಂದ ಯಾವ ಪ್ರಾಣಿಗಳನ್ನು ಖರೀದಿ ಮಾಡಿಲ್ಲ ಅನ್ನೋದೇ ಒಂದು ವಿಶೇಷ.
ಹಾ.
ರೈತರು ತಮ್ಗೆ ಅನಾನುಕೂಲ ಇದ್ದವರು, ಆ ಇವ್ರು ನಮ್ಮ ಎಲ್ಲ ಗೋಪಾಲಕರು ಇವರೆಲ್ಲ, ಇವ್ರು ನಿರಂತರವಾಗಿ ಅವರೇ ಇದರ ಒಂದು ರಕ್ಷಣೆ ಮಾಡ್ತಾರೆ.
ಸಾಕ್ಲಿಕ್ಕೆ ಆಗಲ್ಲ. ಹಾ.
ದಿನ ಮೇವು ನೀರು ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳತಕ್ಕಂಥವ್ರು ಇವರೆಲ್ಲ ಹಿರಿ ಮನುಷ್ಯರು. ಇನ್ನೊಂದು ಇವು ಪ್ರಾಣಿ ಪಕ್ಷಿಗಳ ಇವು ಪ್ರಾಣಿಗಳ ಬಗ್ಗೆ ಅಂತಃಕರಣ ಉಳ್ಳವರು ಅವರೆಲ್ಲ ಹಿರಿಯರು.
ಹಾ.
ಇವು ಸಮಯಕ್ಕೆ ಸರಿಯಾಗಿ ಮೇವು ನೀರು ಅವಕ್ಕೆ ಏನೇನು ವ್ಯವಸ್ಥೆ ಬೇಕು ಎಲ್ಲನೂ ಮಾಡ್ತಕ್ಕಂಥವ್ರು ಇವರು.
ಹಾ. ಹಾ. ಆಂಜನೇಯನ ಕಾಣ್ತಾರೆ.
ಇಲ್ಲಿ ಆಂಜನೇಯ ಒಂದು ಶಕ್ತಿ ದೇವರು ಅಂತ ನಾವೇನು ಕರಿತೀವಿ ಆಂಜನೇಯ. ಈ ಆಂಜನೇಯನ ಗುಡಿಯ ಮೂರ್ತಿ ಕೂಡ ಇಲ್ಲಿದೆ. ಇದೊಂದು ಕಪ್ಪು ಶಿಲೆಯಲ್ಲಿ, ಇದು ಕೂಡ ಕಪ್ಪು ಶಿಲೆಯಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ಏಕಶಿಲೆ, ಸುಮಾರು ನಾಲ್ಕೂವರೆ ಅಡಿ ಎತ್ತರದಲ್ಲಿ ಇರ್ತಕ್ಕಂಥದ್ದು ಏಕಶಿಲೆ ಇದು ಆಂಜನೇಯನ ಮೂರ್ತಿ. ಅತಿ ಹೆಚ್ಚು ಇಷ್ಟಪಡ್ತಕ್ಕಂಥ ಪ್ರಾಣಿಗಳಲ್ಲಿ ನಾಯಿಗಳು ಕೂಡ ಒಂದು. ಅವರು ಸುಮಾರು ಒಂದು ಅವರು ಜೀವಿತಾವಧಿಯಲ್ಲಿ ಈಗ ಪೂಜ್ಯರು ಒಂದು ಅರವತ್ತೈದು ಅರವತ್ತಾರು ವರ್ಷದವರು ಇದ್ದಾರೆ. ಆ ಆವಾಗ್ನಿಂದಲೂ ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಯಾವ್ದಾದರೂ ಒಂದು ನಾಯಿ ಅವ್ರ ಪಕ್ಕದಲ್ಲಿ ಇರ್ತದೆ. ಈ ಕೆಲವೊಂದು ಟೈಮು ಆ ಪೂಜ್ಯರು ಎಲ್ಲಿ ಕೂಡ್ತಾರ ಅಲ್ಲಿ ಹೋಗಿ ಕೂಡ್ತಕ್ಕಂಥವು. ಅಷ್ಟೊಂದು ನಾಯಿಗಳು ಅವ್ರನ್ನ ಇಷ್ಟಪಡ್ತವೆ, ಅಷ್ಟೊಂದು ಪ್ರೀತಿಸ್ತವೆ. ಯಾಕಂದ್ರೆ ಅವ್ರ ಒಂದು ಪೂಜ್ಯರ ಅವ್ರ ಅವ್ರ ಮೇಲೆ ಇರ್ತಕ್ಕಂಥ ಒಂದು ಮುಗ್ಧತೆನ ನಾವು ನೋಡ್ಬೋದು. ಇಲ್ಲ ತೆಗೆದಾರ, ಹೊರಗೆ ಹೋಯ್ದಾರ, ಇಲ್ಲ ಹೊರಗೆ ಕಟ್ಟ್ಯಾರೇನ ಅಲ್ಲಿ ಹೋಗೋಣ. ವರ್ಷದ ಒಂದು ಜಾತ್ರಾ ತಯಾರಿಗಾಗಿ ನಾವು ಈ ತರ ಒಂದು ಬೃಹತ್ ವೇದಿಕೆಯನ್ನ ಹಾಕೊಂಡಿರ್ತೀವಿ. ಆ ಒಂದು ವೇದಿಕೆಯ ಮೇಲೆನೆ ಹಲವಾರು ಶರಣರ ಒಂದು ಚರಿತ್ರೆ ಕೂಡ ನಾವು ಕೇಳ್ಬೋದು. ಪ್ರತಿ ವರ್ಷ ವಿಶೇಷವಾಗಿ ಒಬ್ಬೊಬ್ಬರು ಶರಣರ ಚರಿತ್ರೆಯನ್ನ ನಾವು ಈ ಜ್ಞಾನದಾಸೋಹ ಅಂತೇಳಿ ನಾವು ಹನ್ನೊಂದು ದಿನಗಳವರೆಗೆ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೆ ಶರಣರ ಚರಿತ್ರೆ ತಿಳಿಸಿ ಹೇಳ್ತಕ್ಕಂಥ ಒಂದು ಮಹಾಕಾರ್ಯ ಅದು. ಯಾಕಂದ್ರೆ ಈ ನಮಗ ಕೆಲವಷ್ಟು ಜನರು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಶರಣರು ಗೊತ್ತಿರ್ತದ, ಬೇರೆ ಬೇರೆ ಕಡೆ ಇರೋರು ಗೊತ್ತಿರಂಗಿಲ್ಲಲ್ಲ. ಅಂತ ಎಲ್ಲಾ ಶರಣರು ಇಲ್ಲಿ ಮಠದಲ್ಲಿ ನಾವು ಪ್ರತಿ ವರ್ಷ ಒಬ್ಬೊಬ್ರ ಚರಿತ್ರೆ ಕೇಳೋದ್ರಿಂದ ವರ್ಷಕ್ಕೆ ಹತ್ತು ಜನ ಆದ್ರೂ ಒಂದು ಸತ್ಪಥದಲ್ಲಿ ನಡೀಲಿ ಅನ್ನತಕ್ಕಂಥ ಒಂದು ಸಂಕಲ್ಪ ಪೂಜ್ಯರದಾಗಿರ್ತದ. ಒಬ್ ಶರಣರ ಚರಿತ್ರೆ ಆಲಿಸಿರತಕ್ಕಂಥವ್ರು ತಮ್ಮ ದುಶ್ಚಟಗಳಾಗಿರ್ಬೋದು, ತಮ್ಮ ಕೆಟ್ಟ ನಡತೆಗಳನ್ನಾಗಿರ್ಬೋದು, ಸ್ವಲ್ಪ ಪರಿವರ್ತನೆ ಆದ್ರೂ ಸಾಕು, ಈ ಒಂದು ಚರಿತ್ರೆ ಹೇಳೋದಕ್ಕೆ ಸಾರ್ಥಕ ಆಗ್ತಕ್ಕಂಥದ್ದು ಒಂದು ಪೂಜ್ಯರ ಭಾವನೆ ಇದೆ. ಇದು ಭೋಜಲಿಂಗೇಶ್ವರ ಒಂದು ದೇವಸ್ಥಾನ. ಪ್ರತಿ ವರ್ಷವೂ ಕೂಡ ಒಂದು ವಿದ್ಯುತ್ ಅಲ ದೀಪಾಲಂಕಾರ ಮಾಡ್ತಾ ಇದ್ದಾರೆ. ಇದನ್ನ ಪೂರ್ತಿ ಜವಾಬ್ದಾರಿ ಕರೆಂಟ್ ಸಂಬಂಧಪಟ್ಟಿರೋದಾಗ ನಮ್ಮ ಗಾಜರ್ಕೋಟ್ ಗ್ರಾಮದ ಪವನ್ ಒಬ್ಬ ಒಳ್ಳೆ ಹುಡುಗ, ಅವನ ಒಂದು ನೇತೃತ್ವದಲ್ಲಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಲೈಟಿಂಗ್ ವ್ಯವಸ್ಥೆ ಕೂಡ ಅವನೇ ಮಾಡ್ತಾನೆ. ಒಂದು ಸಣ್ಣ ಬಲ್ಬ್ ಹೋದ್ರೂ ಸಾಕು, ಯಾವಾಗ್ಲೇ ಬಂದು ಅದನ್ನ ರಿಪೇರಿ ಮಾಡಿ ಅದನ್ನು ಒಂದು ನಿಮಿಷನೂ ಕರೆಂಟ್ ಹೋಗ್ಲಾರ್ದಂತ ವ್ಯವಸ್ಥೆ ಮಠದಲ್ಲಿದೆ.
ಯಾವಾಗ ಕಟ್ಟಿದ್ರು ಸರ್?
ಇದು ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಎರಡು ಸಾವಿರದ ನಾಲ್ಕರಲ್ಲಿ ದೇವಸ್ಥಾನಕ್ಕೆ ಅಡಿಗಲ್ಲು ಹಾಕಲಾಯ್ತು. ಎರಡು ಸಾವಿರದ ನಾಲ್ಕರಲ್ಲಿ ಆದ ನಂತರ ಎರಡು ಸಾವಿರದ ಎಂಟರವರೆಗೂ ಇದ್ರದ್ದು ಕಾರ್ಯ ನಡೀತಾ ಇರ್ತದೆ. ದೇವಸ್ಥಾನದ ಒಂದು ನಾಲ್ಕು ವರ್ಷ ಗುಡಿ ಕಟ್ಟಿದ್ರು ಇದನ್ನ. ನಾಲ್ಕು ವರ್ಷ ಆದ ನಂತರ ಎರಡು ಸಾವಿರದ ಎಂಟರಲ್ಲಿ ಆ ಎಲ್ಲಾ ಮೂರ್ತಿಗಳು ಹೆಚ್ಚು ಕಡಿಮೆ ಎಲ್ಲಾ ದೇವಸ್ಥಾನಗಳೇನು ಪ್ರತಿಷ್ಠಾಪನೆ ಆದ್ವಲ್ಲ, ಆ ಎರಡು ಸಾವಿರದ ಎಂಟರಲ್ಲಿನೇ ಎಲ್ಲಾ ಮೂರ್ತಿಗಳ ಒಂದು ಉದ್ಘಾಟನೆ, ಅಡಿಗಲ್ಲ ಮೂರ್ತಿಗಳ ಪ್ರತಿಷ್ಠಾಪನೆ ಆಯ್ತು ಅಂತ ಹೇಳ್ಬೋದು. ಇದು ಭೋಜಲಿಂಗೇಶ್ವರ ಒಂದು ಗದ್ದಿಗೆ. ಇದರಲ್ಲಿ ಒಂದು ಆರು ಅಡಿ ಎತ್ತರದ ಕಪ್ಪು ಶಿಲೆಯ ಭೋಜಲಿಂಗೇಶ್ವರ ಮೂರ್ತಿ ಇದೆ. ಒಳ್ಳೆ ಆಕರ್ಷಣೀಯವಾಗಿರ್ತಕ್ಕಂಥ ಮೂರ್ತಿ. ಆ ಮೂರ್ತಿ ನೋಡಿದ್ರೆ ಸಾಕು, ಎಷ್ಟೋ ಮನಸ್ಸಿಗೆ ನೆಮ್ಮದಿ ಸಿಗ್ತಕ್ಕಂಥದ್ದು ಇದೆ. ಇದು ಭೋಜಲಿಂಗೇಶ್ವರ ಮಠದಕ್ಕೆ ಸಂಬಂಧ ಮಠದ ಒಂದು ಪ್ರಧಾನ ಗುಡಿ ಇದು ಭೋಜಲಿಂಗೇಶ್ವರದ್ದು. ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ಭೋಜಲಿಂಗೇಶ್ವರ ಒಂದು ಮೂರ್ತಿ. ಇದು ಕಪ್ಪು ಶಿಲೆಯಲ್ಲಿ ಒಂದು ವರ್ಣರಂಜಿತವಾಗಿ ರಚನೆಯಾಗಿರ್ತಕ್ಕಂಥದ್ದು, ಒಂದು ಅದ್ಭುತವಾದ ಕಲಾಕೃತಿ.
ಈ ಕಪ್ಪು ಶಿಲೆಗೆ ಆಯಸ್ಸು ಜಾಸ್ತಿ, ಅದರದೇ ಆಗಿರ್ತಕ್ಕಂಥ ಒಂದು ಗತ್ತಿದೆ.
ಹಾ. ಹೌದು.
ಆ ಕಪ್ಪು ಶಿಲೆಯಲ್ಲಿ ಬರ್ತಕ್ಕಂಥ ಮೂರ್ತಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಆ ವೈಶಿಷ್ಟ್ಯ ಇದೆ. ಆ ಒಂದು ಶಿಲೆಯಲ್ಲಿ ನಂದಿ, ಈ ಭೋಜಲಿಂಗೇಶ್ವರ ಮುಂದೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ನಂದಿ.
ಮೂಲ ಮಠ ಇದು ಅಲ್ಲ ಸರ್, ಬೇರೆ.
ಮೂಲ ಮಠ ಚಿದ್ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ್ ತಾಲೂಕಿನ ಸೂಗೂರ್ ಎನ್ ಗ್ರಾಮದಲ್ಲಿದೆ. ನಾಲ್ವಾರು ಆ ದೊಡ್ಡ ನಾಲ್ವಾರ ಸಮೀಪದಲ್ಲಿ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥದ್ದು ಸೂಗೂರ್ ಗ್ರಾಮದಲ್ಲಿ ಭೋಜಲಿಂಗೇಶ್ವರ. ಇನ್ನೊಂದು, ಎಲ್ಲಾ ಶರಣರು ಹೆಂಗದ ಅಂತಂದ್ರೆ ಜನ್ಮಭೂಮಿ ಒಂದದ, ಕಾಯಕ ಭೂಮಿ ಒಂದದ. ಆ ಹುಟ್ಟಿದ ಊರೊಂದು, ಅವರು ಹುಟ್ಟಿದ ಊರನ್ನ ಬಿಟ್ಟು ಬೇರೆ ಕಡೆಗೆ ಸಾಧನೆ ಮಾಡಿಕೊಂಡು ಅವರು ತೋರಿದ ಗುರುಗಳು ತೋರಿದ ದಾರಿಯಲ್ಲಿ ತಮ್ಮ ಜೀವನ ಪಥವನ್ನು ಸಾಗಿಸಿದ್ದಾರೆ. ಅವು ಎಲ್ಲರಿಗೂ ವಿಭಿನ್ನವಾಗಿರ್ತಕ್ಕಂಥವ್ರು ಭೋಜಲಿಂಗೇಶ್ವರರು. ಅವರು ಯಾವ ಊರಲ್ಲಿ ಹುಟ್ಟಿದಾರ ಅಲ್ಲೇ ಶರಣತ್ವವನ್ನು ಮೆರೆದವರು. ಯಾ ಯಾವುದೇ ಒಂದು ಸ್ಥಾ ಜಾಗವನ್ನು ಬದಲಾಯಿಸಿಕೊಂಡಿಲ್ಲ ಅವರು. ಹುಟ್ಟಿರೋ ಊರಲ್ಲಿನೇ ಮೊದಲಿಗೆ ಅವ್ರನ್ನ ಯಾರು ಶರಣರಂತ ಒಪ್ಕೊಂಡಿಲ್ಲ. ಅವರು ಬರ್ತಾ ಬರ್ತಾ ತಮ್ಮದೇ ಆಗಿರ್ತಕ್ಕಂಥ ಜೀವನ ಪಥದಲ್ಲಿ ಹಲವಾರು ಪವಾಡಗಳನ್ನು ಮಾಡಿರ್ತಕ್ಕಂಥವ್ರು ಅವರು. ಈ ಅವ್ರ ಪವಾಡಗಳು ಹೇಳಲಿಕ್ಕೆ ಎಷ್ಟು ದಿನ ಆದರೂ ಸಾಲಂಗಿಲ್ಲ, ಅಷ್ಟೊಂದು. ಮತ್ತೆ ನಿರಾಕ್ಷರಿಗಳು ಅವರೆಲ್ಲ, ತಪಸ್ಸು ಮಾಡಿದವರಲ್ಲ, ಅನುಷ್ಠಾನ ಮಾಡಿದವರಲ್ಲ. ಅದಕ್ಕೆ ಅವರಿಗೆ ಒಂದು ಸ್ವಯಂ ಸಿದ್ಧಿ ಶರಣರು ಅಂತ ನಾವು ಕರಿತೀವಿ. ಆ ವರ್ಡ್ನ ಯಾಕೆ ಬಳಸ್ತೀವಿ ಅಂತಂದ್ರೆ, ತನ್ನನ್ನು ತಾನು ಗುರುವಿನಂತೆ ಸಮರ್ಪಿಸಿಕೊಂಡವರು. ತನ್ನನ್ನು ತಾನು ಗುರು, ತಮ್ಮ ಅಂತಃಕರಣದಲ್ಲಿ, ಹೃದಯ ಅಂತಃಕರಣದಲ್ಲೇ ಗುರುವನ್ನು ಕಂಡವರು ಅವರು. ಅದಕ್ಕೆ ಅವರು ಸ್ವಯಂ ಸಿದ್ಧಿ ಶರಣ ಅಂತ ನಾವು ಕರಿತೀವಿ ಅವ್ರಿಗೆ.